ಇದಕ್ಕೆ ತರಕಾರಿ ಎಲ್ಲ ಹಾಕಿದ್ರಿಂದ ಈ Recipe ಹೆಲ್ದಿ ಕೂಡ. Hello friends, welcome back to my channel. ಇವತ್ತು ನಾನು rice vermicelli ಅಂದರೆ ಅಕ್ಕಿ ಸೇವಿಗೆ ಉಂಟಲ್ವಾ, ಅದರಿಂದ ಹೇಗೆ uppittu ಮಾಡ್ತೇನೆ ಅಂತ ನಾನು ನಿಮಗೆ ಶೇರ್ ಮಾಡ್ತೇನೆ. ಇಲ್ಲಿ ನಾನು ಅನಿಲ್ ಬ್ರ್ಯಾಂಡ್ ಇದು ತಗೊಂಡಿದ್ದೇನೆ. ನೀವು ಯಾವುದೇ ಬ್ರ್ಯಾಂಡ್ ಆದರೂ ತಗೊಳ್ಬಹುದು ಅಕ್ಕಿ ಸೇವಿಗೆಯನ್ನು. ಮತ್ತು ಇಲ್ಲಿ ಸ್ವಲ್ಪ ನಾನು ತರಕಾರಿ ಸಹ ಆ್ಯಡ್ ಮಾಡ್ತೇನೆ. ಸ್ವಲ್ಪ ಹಸಿ ಬಟಾಣಿಯನ್ನು ತಗೊಂಡಿದ್ದೇನೆ, ಮತ್ತು ಒಂದು ನಾಲ್ಕೈದು ಬೀನ್ಸನ್ನು, ಮತ್ತು ಒಂದು ಅರ್ಧ ಕ್ಯಾರೆಟ್, ಮತ್ತು ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿಕೊಳ್ಬೇಕು. ಮಕ್ಕಳೆಲ್ಲ ತರಕಾರಿ ಎಲ್ಲ ತಿನ್ನೋದಿಲ್ಲ ಅಲ್ವಾ, ಅದಕ್ಕೆ ಹೀಗೆ ಉಪ್ಪಿಟ್ಟಿಗೆಲ್ಲ ಮಿಕ್ಸ್ ಮಾಡಿಕೊಟ್ರೆ ಈಸಿಯಾಗಿ ತಿಂತಾರೆ. ಆಗ ಇದೇ ಇರೋದಿಲ್ಲ ಅಲ್ವಾ, ಮಕ್ಕಳಿಗೆ ಸಹ ಹೆಲ್ತಿಗೆ ಒಳ್ಳೆಯದು ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಮಾಡಿದರೆ. ನೋಡಿ, ಈ ಥರ ನಾನು ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ. ಇದೇ ಥರ ನೋಡಿ, ಈ ಥರ ನಾನು ಮಾಡ್ಕೊಂಡಿದ್ದೇನೆ. ಇದೇ ಥರ ಎಲ್ಲ ಕ್ಯಾರೆಟನ್ನು ಸಹ ಕಟ್ ಮಾಡ್ತೇನೆ. ಅದೇ ಥರ ಸಣ್ಣ ಸಣ್ಣದಾಗಿ ಬೀನ್ಸನ್ನು ಸಹ ಕಟ್ ಮಾಡಿ ಇಟ್ಕೊಳ್ತೇನೆ. ಪ್ಲೀಸ್ ಫ್ರೆಂಡ್ಸ್, ನೀವು ಈ Food recipe ಯನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ನಾನು ಸಣ್ಣದಾಗಿ ಬೀನ್ಸನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ನಾನು ಸ್ವಲ್ಪ ನೀರನ್ನು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಬಿಸಿ ಮಾಡಲಿಟ್ಟಿದ್ದೇನೆ. ಅದು ಬಿಸಿ ಆಗಬೇಕು, ಆದಮೇಲೆ ನಾವು ಅಕ್ಕಿ ಸೇವಿಗೆಯನ್ನು ಹಾಕ್ಕೊಳ್ಬೇಕು. ಮತ್ತೊಂದು ಪಾತ್ರೆಯಲ್ಲಿ ನೋಡಿ, ನಾನು ತರಕಾರಿ ಬೇಯಲಿಟ್ಟಿದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಕಟ್ ಮಾಡಿದ ಬೀನ್ಸ್, ಕ್ಯಾರೆಟ್ ಮತ್ತು ಬಟಾಣಿಯನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ತೇನೆ. ಮತ್ತು ಅದು ನೀರು ಬಿಸಿ ಆಗುವಷ್ಟರಲ್ಲಿ ಇಲ್ಲಿ ನಾನು ಒಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಳ್ತೇನೆ, ಸಣ್ಣದಾಗಿ ಚಿಕ್ಕ ಚಿಕ್ಕ ಕಟ್ ಮಾಡಿ. ಮತ್ತು ಒಂದು ಆನಿಯನನ್ನು ಸಹ ಕಟ್ ಮಾಡಿ ಇಟ್ಕೊಳ್ತೇನೆ, ಮತ್ತು ಒಂದು ಕಾಯಿ ಮೆಣಸು, ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ತೇನೆ ಫ್ರೆಂಡ್ಸ್. ಇದು ಈಸಿಯಾಗಿ ಮಾಡ್ಬೋದು, ಬೇಗನೆ ಪಟ್ಟಂತ ಮಾಡ್ಬೋದು, ತುಂಬ ತುಂಬ ಟೈಮ್ ಹಿಡಿಯುವುದಿಲ್ಲ ಮಾಡಲಿಕ್ಕೆ. ಸ್ವಲ್ಪ ತರಕಾರಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಇರ್ತದಲ್ವಾ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸನ್ನು ನೋಡಿ ಫ್ರೆಂಡ್ಸ್. ನೋಡಿ, ಈಗ ಈರುಳ್ಳಿಯನ್ನು ಸಹ ಕಟ್ ಮಾಡ್ತೇನೆ ಸಣ್ಣ ಸಣ್ಣದಾಗಿ. ನೋಡಿ, ಈ ಥರ ನಾನು ಕಟ್ ಮಾಡಿದ್ದೇನೆ ಸಣ್ಣದಾಗಿ. ನಿಮಗೆ ಬೇಕಾದರೆ ಉದ್ದ ಉದ್ದ ಬೇಕಾದರೆ ಉದ್ದ ಉದ್ದ ಸಹ ಸಪೂರ ಕಟ್ ಮಾಡ್ಕೊಳ್ಬೋದು. ನಾನು ಈ ಥರವನ್ನು ಮಾಡಿಕೊಂಡಿದ್ದೇನೆ.
ನೋಡಿ, ಈಗ ನೀರು ಬಿಸಿ ಆಗ್ತಾ ಬಂತು. ಈಗ ನಾನು ನೋಡಿ ತಗೊಂಡ ಶಾವಿಗೆಯನ್ನು ಅದಕ್ಕೆ ಹಾಕ್ಕೊಂಡು ಒಂದು ಮಿನಿಟ್ಸ್ ಮಾತ್ರ ನಾನು ಇದು ಮಾಡ್ತೇನೆ. ಅದು ಈಗ ಬಾಯ್ಲ್ ಬರ್ತದಲ್ವ, ಅಷ್ಟು ತನಕ ಮಾತ್ರ ಬೇಯಿಸ್ತೇನೆ. ಜಾಸ್ತಿ ಬೇಯಿಸಿದರೆ ಅದು ಮತ್ತೆ ಇದಾಗ್ತದೆ, ಅಂಟಂಟಾಗ್ತದೆ. ನೋಡಿ, ಇದನ್ನು ನಾನು ಈಗ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ. ಇಲ್ಲದಿದ್ದರೆ ಅದು ಒಂದಕ್ಕೊಂದು ಅಂಟಿಕೊಳ್ತದಲ್ವ, ಆದ ಕಾರಣ. ಈಗ ಒಂದು ಕುದಿ ಬರುವ ತನಕ ಮಾತ್ರ ನಾನು ಬೇಯಿಸ್ತೇನೆ. ಆಮೇಲೆ ಗ್ಯಾಸನ್ನು ಆಫ್ ಮಾಡಿದೆ ನೋಡಿ. ಮತ್ತು ಸ್ಟ್ರೈನ್ ಮಾಡಲಿಕ್ಕೆ ಇಡಬೇಕು. ಇಲ್ಲಿ ಒಂದು ತವ ಇಟ್ಟು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಸಿಡಿದಾದ ಮೇಲೆ ತೊಳೆದ ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೇನೆ. ಯಾಕೆ ಅಂದರೆ ತೊಳೆಯದಿದ್ದರೆ ಉದ್ದಿನ ಬೇಳೆಯಲ್ಲಿ ಧೂಳೆಲ್ಲ ಇರ್ತದಲ್ವ, ಆದ ಕಾರಣ ತೊಳೆದು ಹಾಕ್ಕೊಂಡೆ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಅದು ಫ್ರೈ ಆಗ್ತಾ ಬರುವಾಗ ಒಂದು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡೆ. ನೋಡಿ, ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ತೇನೆ. ಇದು ಫ್ರೈ ಆದಮೇಲೆ ಈಗ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ಕೊಳ್ತೇನೆ. ಇದನ್ನು ಸಹ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಈಗ ಕಟ್ ಮಾಡಿದ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಸಹ ಹಾಕ್ಕೊಂಡು ಅದನ್ನು ಸಹ ಫ್ರೈ ಮಾಡ್ತೇನೆ. ನೋಡಿ, ಈಗ ಸ್ವಲ್ಪ ಅರಶಿನ ಪೌಡರ್ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಬೇಕಾದರೆ ಸೇರಿಸ್ಕೊಳ್ಬಹುದಂತ. ಈಗ ಬೇಯಿಸಿದ ತರಕಾರಿಯನ್ನು ಸಹ ಹಾಕ್ಕೊಂಡಿದ್ದೇನೆ. ಈಗ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿಕೊಳ್ಬೇಕು. ಇಲ್ಲಿ ನಾನು ಉಪ್ಪು ಹಾಕಿದ್ದು ಸ್ವಲ್ಪ ಕಮ್ಮಿ ಆಯಿತು, ಆದ ಕಾರಣ ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತೇನೆ. ಈಗ ಬೇಯಿಸಿ ಸ್ಟ್ರೈನ್ ಮಾಡಿದ ಸೇವಿಗೆಯನ್ನು ಹಾಕ್ತಾ ಇದ್ದೇನೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅಗತ್ಯವಿದೆ. ಈ ರೆಸಿಪಿಯನ್ನು ಫುಲ್ ವಾಚ್ ಮಾಡಿಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಲರ್ಫುಲ್ಲಾಗಿ. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ ನೋಡಿ, ಕಲರ್ ಕಲರ್ಫುಲ್ ಆಗಿದೆ ಅಲ್ವಾ. ಇದಕ್ಕೆ ತರಕಾರಿ ಎಲ್ಲ ಹಾಕಿದ್ರಿಂದ ಈ Recipe ಹೆಲ್ದಿ ಕೂಡ, ಈಸಿಯಾಗಿ ಬೇಗನೆ ಮಾಡ್ಕೊಳ್ಬೋದು. ನಮಗೆ ಟೈಮ್ ಇಲ್ಲ ಅನ್ನುವಾಗ, ಬೆಳಿಗ್ಗೆ ಆಫೀಸಿಗೆಲ್ಲ ಹೋಗ್ಲಿಕ್ಕೆಲ್ಲ ಇರುವಾಗ ಈಸಿಯಾಗಿ ಬೇಗನೆ ಫಟ್ ಅಂತ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ Recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ರೆಸಿಪಿಯನ್ನು ನೀವು ಇಷ್ಟು ನೋಡಿದ್ದಕ್ಕಾಗಿ ತುಂಬ thanks. ಹೀಗೆ ನಾನು ಬೇರೆ ರೆಸಿಪಿಯನ್ನು ಹಾಕ್ತಾ ಇರ್ತೇನೆ ಫ್ರೆಂಡ್ಸ್. Thanks for watching.